ಎಲ್ಲರಿಗೂ ನಮಸ್ಕಾರ, ಕನ್ನಡ ಟಾಕ್ಸ್ಗೆ ಸ್ವಾಗತ. ಯಾವುದೇ ಎಂ ಬಿ ಬಿ ಎಸ್ ಮಾಡದೆ ಮೂರು ವರ್ಷದಿಂದ ಟ್ರೀಟ್ಮೆಂಟ್ ಕೊಡುತ್ತಿದ್ದ fake doctor. M B B S complete ಮಾಡೋಕೆ ಐದು ವರ್ಷ ಬೇಕು. ಆದರೆ ಮಹಾರಾಷ್ಟ್ರದ ಪಂಢರಾಪುರದಲ್ಲಿ ಜಸ್ಟ್ ಟೆಂತ್ ಪಾಸಾಗಿ ಸತಾರಾದಲ್ಲಿ ನಾಲ್ಕು ದಿನ ಟ್ರೈನಿಂಗ್ ಮುಗಿಸಿ doctor ಆದವನ ಕತೆ ಇದು. ಎಷ್ಟೇ ದುಡ್ಡು ಕೊಟ್ಟರೂ M B B S seat ಸಿಗುವುದೇ ಕಷ್ಟ. ಆದರೆ ದತ್ತಾತ್ರೇಯ ಸದಾಶಿವ ಪಾವರ್ ಎಂಬುವರು ಫೇಕ್ ಡಾಕ್ಟರೇಟ್ ತೆಗೆದುಕೊಂಡು ಸ್ವಂತ ಕ್ಲಿನಿಕ್ ನಡೆಸುತ್ತಿದ್ದರು. ಮಧುಮೇಹ ಮತ್ತು ಮೂಳೆ ಅಸ್ವಸ್ಥತೆಗಳು ಸೇರಿದಂತೆ ಗಂಭೀರ ಸ್ಥಿತಿ ಇರುವ ಪೇಷಂಟ್ಗಳನ್ನು ಟ್ರೀಟ್ ಮಾಡಿರುವುದು ನಿಜಕ್ಕೂ ಅಚ್ಚರಿ. ಮೂರು ವರ್ಷದಿಂದ ಪ್ರತಿ ಸಾರಿ ಟ್ರೀಟ್ಮೆಂಟ್ಗೆ ಹೋದಾಗ ಐನೂರು ರೂಪಾಯಿ ಫೀಸ್ ತೆಗೆದುಕೊಳ್ಳುತ್ತಿದ್ದರು ಮತ್ತು ಪ್ರತಿದಿನ ಎಪ್ಪತ್ತರಿಂದ ಎಂಬತ್ತು ಪೇಷಂಟ್ಸ್ನ ಟ್ರೀಟ್ ಮಾಡುತ್ತಿದ್ದರು. ಪಂಢರಾಪುರದಲ್ಲಿ ಕೆಲಸ ಮಾಡುತ್ತಿರುವುದು ಸಾಲದೆ ಪಾವರ್ ಅವರು ತಮ್ಮ ಕೆಲಸವನ್ನು ಶೇಗಾಂವ್ಗೆ ವಿಸ್ತರಿಸಿದರು. ಅವರ ಹಾಸ್ಪಿಟಲ್ ಲೋಕಲಲ್ಲಿ ತುಂಬ ಪಾಪ್ಯುಲರ್. ಆದರೆ ಯಾರಿಗೂ ಅವರು ಎಂ ಬಿ ಬಿ ಎಸ್ ಮಾಡಿಲ್ಲ ಎಂಬುದು ತಿಳಿದಿಲ್ಲ. ಮಾಧ್ಯಮ ವರದಿಗಳ ಪ್ರಕಾರ ಪಾವರ್ ಅವರ ಅಕ್ರಮವಾಗಿ ನಡೆಸುತ್ತಿದ್ದ ಹಾಸ್ಪಿಟಲ್ ಇಂದಿನ ಸತ್ಯ ಬೆಳಕಿಗೆ ಬಂದಿದ್ದು, ಆರೋಗ್ಯ ಇಲಾಖೆಗೆ ಎಚ್ಚರಿಕೆ ನೀಡಲಾಗಿದೆ. ಸ್ಥಳೀಯ ಪೊಲೀಸರು ಮತ್ತು ಪುರಸಭೆಯ ಅಧಿಕಾರಿಗಳ ಸಹಾಯದಿಂದ ದಾಳಿ ನಡೆಸಲಾಯಿತು. ಈ ದಾಳಿಯ ಸಮಯದಲ್ಲಿ ಪಾವರ್ ಅವರು ಯಾವುದೇ ಎಂ ಬಿ ಬಿ ಎಸ್ ಪದವಿ ಹೊಂದಿಲ್ಲ ಎಂಬುದು ದೃಢಪಟ್ಟಿತ್ತು. ಅವರನ್ನು ಅರೆಸ್ಟ್ ಮಾಡಿ ಅವರು ನಡೆಸುತ್ತಿದ್ದ ಕ್ಲಿನಿಕ್ ಅನ್ನು ಮುಚ್ಚಿದ್ದಾರೆ. ಧನ್ಯವಾದಗಳು. ಇದೇ ಥರ ನ್ಯೂಸ್ಗಾಗಿ ಕನ್ನಡ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ.